ಈ ಗಾಯ ವಾಸಿ ಆಗತ್ತಾ, ಗಾಯ ಆರತ್ತಾ ಅಂತ CTRavi ಅವರು ಹೇಳ್ತಿದ್ದಾರೆ. ತುಂಬ ದೊಡ್ಡದು ಮಾಡಿಬಿಟ್ಟಿದ್ದಾರೆ ಗಾಯನ, ಸದ್ಯಕ್ಕಿಂತೂ ಆರುವಂಥ ಲಕ್ಷಣಗಳಿಲ್ಲ ಅಂತ. ನಾನು ಕೂಡ ನಿಮ್ಗೆ ಅದೇ ಪ್ರಶ್ನೆ ಕೇಳ್ತೀನಿ, ಗಾಯ ಆರತ್ತಾ?
ಇದಕ್ಕೆ ಉತ್ತರ ಕಾಲನೇ ಹೇಳಬೇಕು. ಯಾಕಂತಂದರೆ ಮಹಿಳೆಯ ಮರ್ಯಾದೆ ಪ್ರಶ್ನೆ, ರಾಜಕಾರಣ ಬರುತ್ತೆ ಹೋಗುತ್ತೆ, ರಾಜಕಾರಣದಲ್ಲಿ ಇವತ್ತಿರ್ತೀವಿ ನಾಳೆ ಇರೋದಿಲ್ಲ. ಆದರೆ ಆ ಗಾಯ ನನ್ನ ಕೊನೆ ಉಸಿರಿರೋವರೆಗೂ ಇರುತ್ತೆ, ನನ್ನ ಕೊನೆ ಉಸಿರಿರೋವರೆಗೂ ಇರುತ್ತೆ.
ನಾಡಲ್ಲಿ ಅನೇಕ ಮಂದಿ ಮಹಿಳೆಯರು ನಿಮ್ಮನ್ನು ನೋಡ್ತಾ ಇರ್ಬೋದು. ಒಂದು ಕಡೆಗೆ ಈ ಗೃಹಲಕ್ಷ್ಮಿಯನ್ನು ಮುಂದಿಟ್ಕೊಂಡು ಗೃಹಲಕ್ಷ್ಮಿ ಒಂದು ಬ್ರ್ಯಾಂಡಾಗಿ ಮನೆಯ ಲಕ್ಷ್ಮಿಗೆ ನಾವು ಮರ್ಯಾದೆ ಕೊಡ್ತೀವಿ ಅಂತ ಹೇಳ್ತೀರಿ. ನಿಮ್ಮ ಹೆಸರಲ್ಲೇ ಲಕ್ಷ್ಮಿ ಇದೆ, ಈಗ ಲಕ್ಷ್ಮಿಗೆ ಅಪಮಾನ ಆಗಿದೆ ಅಂತ ನೀವು ಹೇಳ್ತಿದ್ರಿ. ಎರಡೂ ವಿಚಾರವನ್ನು ಜನರ ಮುಂದೆ ಇಡಬೇಕಂತ ಸಂದರ್ಭದಲ್ಲಿ ಹೇಗೆ ನರೇಟಿವ್ ಕೊಡ್ತೀರಿ, ಏನು ಹೇಳೋದಕ್ಕೆ ಬಯಸ್ತೀರಿ ನಾಡಿನ ಗೃಹಲಕ್ಷ್ಮಿಯರಿಗೆ?
ಇಂಥ 100 ಸಿಟಿಯವರು ಬಂದು, CTRavi ಅಂತವ್ರು ಬಂದು ರಾಜಕೀಯವಾಗಿ ನನಗೇನೇ ಅಂದರೂ ಕೂಡ ಹೆದರುವಂಥ ಮಹಿಳೆ ಅಂತೂ ನಾನಲ್ಲ. ನಾನು ಮುಂಚೆನೇ ಹೇಳ್ದ ಹಾಗೆ ಭಾರತ ದೇಶದಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ಬಹಳಷ್ಟು ಇಂಥ ಘಟನೆಗಳು ಬೆಳಕಿಗೇನೆ ಬರೋದಿಲ್ಲ. ಮನೆಯಲ್ಲೇ ಆಗ್ತಿರ್ತವೆ, ಆಫೀಸ್ನಲ್ಲೂ ಆಗ್ತಿರ್ತವೆ, ಇನ್ನೆಲ್ಲೋ ಆಗ್ತಾ ಇರ್ತವೆ. ಮಹಿಳೆ ಮರ್ಯಾದೆ ಪ್ರಶ್ನೆ, ಹೆದರ್ಕೊಂಡಿರ್ಬೇಕು, ಮನೆ ಮರ್ಯಾದೆ ಪ್ರಶ್ನೆ, ತಂದೆ ತಾಯಿ ಏನು ಅನ್ಕೊಳ್ತಾರೆ, ಅಣ್ಣ ತಮ್ಮಂದ್ರು ಏನು ಅನ್ಕೊಳ್ತಾರೆ, ಅಕ್ಕ ತಂಗಿಯರು ಏನು ಅನ್ಕೊಳ್ತಾರೆ, ಅತ್ತೆ ಮಾವ ಏನು ಅನ್ಕೊಳ್ತಾರೆ, ಅನ್ಕೊಳ್ತಾರೆ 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 ಅಂತ ಮಹಿಳೆ ಮರ್ಯಾದೆಗೆ ಹೆದರಿ ಎಲ್ಲ ಸಹಿಸ್ಕೊಂಡು ಇಲ್ಲಿವರೆಗೆ ಬಂದಿದ್ದಾಳೆ. ಸಾಕು, ನಾನು ಎಲ್ಲರಿಗೂ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಈ ಅನ್ಯಾಯದ ವಿರುದ್ಧ ನಾನು ಸಿಡಿದು ಹೇಳಲ್ಲ ಅಂತಂದಿದ್ರೆ ನನಗೆ ನಾನೇ ಕ್ಷಮಿಸ್ತಾ ಇರಲಿಲ್ಲ. ಇವತ್ತು ನಾನು ನಿಮ್ಮನ್ನೆಲ್ಲರನ್ನೂ ಪ್ರತಿನಿಧಿಸ್ತಾ ಇದ್ದೀನಿ. ನಿಮಗೆಲ್ಲಾದರೂ ಅನ್ಯಾಯ ಆದರೆ ನಿಮ್ಮ ಜೊತೆಗೆ ನಾನು ನಿಂತ್ಕೊಳ್ತೀನಿ. ಇದೇ ಅನ್ಯಾಯ, ಇದೇ ಮಾತನ್ನು ಕಾಂಗ್ರೆಸ್ ಪಕ್ಷದ ಯಾರೇ ಮುಖಂಡರು BJPಯ ಮಹಿಳೆಗೆ ಅಂದಿದ್ರೆ I am the first person to ಅದನ್ನು ವಿರೋಧ ಮಾಡಲಿಕ್ಕೆ. On air I am telling. ಈ ಮಾತನ್ನ, ಈ ಶಬ್ದನ ಯಾರೇ ಕಾಂಗ್ರೆಸ್ ಪಕ್ಷದವರು ಅಂದಿದ್ರೆ ಆ ಮಹಿಳೆಯ ಪರವಾಗಿ ಎದ್ದು ನಿಲ್ತಾ ಇದೆ. ಆ ಛಾತಿ ಲಕ್ಷ್ಮಿ ಹೆಬ್ಬಾಳ್ಕರ್ಗಿದೆ. ನಿಮಗೆ ಯಾರಿಗಾದ್ರೂ ಇದೆಯಾ?
BJPಗರು ಬಂದು ನೇರವಾಗಾದರೂ ಮಾತಾಡ್ಬೋದಾಗಿತ್ತು ಅಂತ ನಿಮ್ಮ ಅನಿಸಿಕೆನ? ಯಾಕೆಂದರೆ ಅವರೆಲ್ಲರೂ ಧೃತರಾಷ್ಟ್ರರು ಅಂತ ತಾವು ಕರೆದ್ರಿ. ಒಂದು ಕಡೆಗೆ ಒಳಗೆ ಬಂದು ಗೋಪ್ಯವಾಗಿ ತಮ್ಮ ಹತ್ರ ಮಾತಾಡಿದ್ದಾರೆ, ಇನ್ನೊಂದು ಕಡೆಗೆ ಬಹಿರಂಗವಾಗಿ ನಿಮ್ಮನ್ನು ಸಮರ್ಥನೆ ಮಾಡ್ಕೊಳ್ದೇ ಇದ್ರೂ ಕೂಡ ತಪ್ಪನ್ನು ತಪ್ಪು ಅಂತ ಹೇಳ್ಬೋದಾಗಿತ್ತು ಅನ್ನೋದು ನಿಮ್ಮ ವಾದ.
ಖಂಡಿತವಾಗ್ಲೂ ನಾನೇ ಹೇಳ್ತಾ ಇದ್ದೀನಲ್ಲ, ಆ ಧೈರ್ಯ ಅವ್ರಿಗೆ ಬರಬೇಕಾಗಿತ್ತು. ದುರ್ದೈವ.
ಮೇಡಮ್, ಕೊನೆಯದಾಗಿ ನಾನು ಕೇಳುವಂಥದ್ದಿಷ್ಟೇ, ಈಗಾಗಲೇ ಬೆಳಗಾವಿಯಲ್ಲೂ ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಒಂದು CWC ಅಧಿವೇಶನ ನಡೀತಾ ಇದೆ. ಎಷ್ಟೆಷ್ಟೋ ಘೋಷಣೆಗಳನ್ನಾಗತ್ತೆ. ಪ್ರಮುಖವಾಗಿ ಉದಯ್ಪುರ್ ಡಿಕ್ಲರೇಷನ್ ಅಂತ ನಾವು ಕೇಳಿದ್ದೀವಿ, ಡೆಲ್ಲಿ ಡಿಕ್ಲರೇಷನ್ ಅಂತ ಕೇಳ್ತೀವಿ. ಬಹುಶಃ ಕರ್ನಾಟಕದಲ್ಲಿ ಆಗಿರುವಂಥ ಈ ಘಟನೆ, ಅಂದರೆ ನಿಮ್ಮ ಪ್ರಕರಣ ಎಂದೇ ನಾವು ಅದನ್ನು CWCಯ ಡಿಕ್ಲರೇಷನ್ಸ್ ಇರ್ಬೋದು ಅಥವಾ ಇಲ್ಲಿ ನಡೆಯುವಂಥ ಒಂದು ಅಧಿವೇಶನದಲ್ಲಿ ಒಂದು ಘೋಷಣೆಯಾಗಿ ನಾವು ನಿರೀಕ್ಷೆ ಮಾಡ್ಬೋದಾ? ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡು ಅದಕ್ಕೆ ಪ್ರತಿಭಟನಾ ದ್ಯೋತಕವಾಗಿ ಒಂದು ಡಿಕ್ಲರೇಷನ್ ಮಾಡುವಂಥದ್ದನ್ನು ನಿರೀಕ್ಷೆ ಮಾಡ್ಬೋದಾ? ನೀವೇನಾದ್ರು ಮನವಿ ಮಾಡ್ತೀರಾ?
ಮೊದಲಿನಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ವಿಶೇಷವಾದಂಥ ಗೌರವ, ಕಾಳಜಿಯನ್ನು ತೆಗೆದುಕೊಂಡೇ ಬಂದಿದೆ. ನನಗೆ ಯಾರ್ಯಾರು ಮಾತನಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಪ್ರತಿಯೊಬ್ಬರು ಇವತ್ತು ನನ್ನ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಸಾಕ್ಷಿನೂ ಕೊಡುವಂಥ ಅವಶ್ಯಕತೆ ಇಲ್ಲ, ಇವ್ರ ಥರ ನಾಟಕ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಖಂಡಿತವಾಗ್ಲೂ ನಾನು ಮಾತಾಡ್ತೀನಿ.
Thank you so much. ಧನ್ಯವಾದ ನಮ್ಮ ಜೊತೆಗೆ ಇಷ್ಟೋ ತನಕ ಮಾತನಾಡೋದಕ್ಕೆ.
Thank you.
ಇದಿಷ್ಟು ಸಚಿವೆ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರುವಂಥ ಮಾತು. ಇದು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.